ವೀಕ್ಷಕರೇ, ಇಂದು ನಾನು ನಿಮ್ಮನ್ನು ಶ್ರೀರಾಮದೇವರ ಹಳ್ಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇದು ಹಾಸನದಲ್ಲಿದೆ. ಹಾಸನದ ಸುಪ್ರಸಿದ್ಧ ಕ್ಷೇತ್ರವಾದಂತಹ ಶ್ರೀ ಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ. ಈ ಶ್ರೀರಾಮದೇವರ ಹಳ್ಳ ತನ್ನದೇ ಪುರಾಣ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಸ್ವತಃ ಶ್ರೀರಾಮದೇವರು ವನವಾಸಕ್ಕೆ ಬಂದಾಗ ಸೀತಾಮಾತೆಯೊಂದಿಗೆ ಬಂದು ನೆಲೆಸಿದ್ದರು ಎನ್ನುವ ಐತಿಹ್ಯವನ್ನು ಹೊಂದಿದೆ. ಸೊ ಹಾಗಾಗಿ ಈ ಕ್ಷೇತ್ರ ತುಂಬ ಪ್ರಸಿದ್ಧವಾದಂತಹ ಕ್ಷೇತ್ರ. ಈ ಕ್ಷೇತ್ರದ ವಿಶೇಷವೆಂದರೆ ಸ್ವತಃ ಶ್ರೀರಾಮದೇವರು ಇಲ್ಲಿ ವಾಸವಿದ್ದಷ್ಟು ದಿವಸ ನಿತ್ಯ ಪೂಜೆಗೆಂದು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದಾರೆ. ಆ ಮಹಾಮಹಿನ್ವತವಾದ ಶಿವಲಿಂಗವೇ ಇಂದು ಶ್ರೀ ರಾಮಲಿಂಗೇಶ್ವರ ಪೂಜಿಸಲ್ಪಡುತ್ತದೆ. ಈ ಸ್ಥಳದ ಐತಿಹ್ಯವೆಂದರೆ ಇಲ್ಲಿನ ಸುತ್ತಮುತ್ತ ಹಾಗೂ ನೂರಾರು ಕಿಲೋಮೀಟರ್ ಸುತ್ತಳತೆಯ ತಮ್ಮ ಗ್ರಾಮ ದೇವತೆಗಳನ್ನು ಪ್ರತಿ ವರ್ಷಕ್ಕೊಮ್ಮೆ ತಂದು ಇಲ್ಲಿಯ ಪವಿತ್ರ ತೀರ್ಥದಲ್ಲಿ ಅಭ್ಯಂಜನ ಮಾಡಿಸಿ ಅವುಗಳಿಗೆ ಪುಣ್ಯ ಭಜನೆಯನ್ನು ಮಾಡಿಸಿ ಮತ್ತೆ ಅವರ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ಪೂಜಿಸುವುದು. ಅನಾದಿ ಕಾಲದಲ್ಲಿ ಆ ದೇವರುಗಳನ್ನು ಅಡ್ಡಪಲ್ಲಕ್ಕಿಯ ಮೇಲೆ ಕಾಲ್ನಡಿಗೆಯಲ್ಲಿ ಹೊತ್ತು ತರುತ್ತಿದ್ದರು. ಹಾಗೂ ಇಲ್ಲಿ ಪುಣ್ಯ ಭಜನೆ ಹೊಂದಿದ ನಂತರ ಅಡ್ಡಪಲ್ಲಕ್ಕಿಯಲ್ಲೇ ಹೊತ್ತು ತೆಗೆದುಕೊಂಡು ಹೋಗುತ್ತಿದ್ದರು. ಅಂತಹ ಮಹಾಮಹಿಮ ಕ್ಷೇತ್ರ ಶ್ರೀರಾಮಲಿಂಗ ದೇವರ ಕ್ಷೇತ್ರ, ಶ್ರೀರಾಮದೇವರ ಹಳ್ಳ. ಇಂತಹ ಸ್ಥಳವನ್ನು ನೋಡುವುದು ಬದುಕಿನ ಒಂದು ಸೌಭಾಗ್ಯವೆಂದೇ ಭಾವಿಸಬೇಕಾಗುತ್ತದೆ. ವೀಕ್ಷಕರೇ, ಇಲ್ಲಿ ಸ್ವತಃ ಶ್ರೀರಾಮದೇವರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಶ್ರೀರಾಮದೇವರ ಆ ಶ್ರೀಲಿಂಗವು ಸದಾ ನೀರಿನಿಂದ ತುಂಬಿರುತ್ತದೆ. ಯಾವುದೇ ಬರಗಾಲವಿರಲಿ, ನೀರು ತುಂಬಿ ತುಳುಕಲಿ, ಇಲ್ಲಿ ನೀರಿರುವುದು ಸರ್ವೇ ಸಾಮಾನ್ಯ. ಸದಾ ನೀರಿನೊಳಗಿರುವ ಈ ಶಿವಲಿಂಗವನ್ನು ಪೂಜಿಸಲು ಬರುವಂತಹ ಅರ್ಚಕರು ಶಿವಲಿಂಗವನ್ನು ಮುಳುಗಿಸಿದಂತಹ ನೀರನ್ನು ಎತ್ತಿ ಹೊರಗೆ ಚೆಲ್ಲಿ ಅದನ್ನು ಅಲಂಕರಿಸಿ ಪೂಜಿಸುವುದು ಇಲ್ಲಿ ಪ್ರತಿನಿತ್ಯದ ಸಂಗತಿ.
ಆ ದೃಶ್ಯವನ್ನು ನೋಡಲು ಕಣ್ಣೆರಡು ಸಾಲದೇನೋ ಎಂಬಂತೆ. ಅವರು ನೀರನ್ನು ಎತ್ತಿ ಹಾಕಿದ ನಂತರವೂ ಕೂಡ ಅರ್ಚಕರು ಮೊಗೆದಷ್ಟು ನೀರು ನಿಲ್ಲುವುದು ಇಲ್ಲಿಯ ವಿಸ್ಮಯ ಮತ್ತು ಪವಾಡ. ಹಾಗಾಗಿ ಶ್ರೀರಾಮದೇವರ ಹಳ್ಳದ ಶ್ರೀ ಸನ್ನಿಧಿಯಲ್ಲಿ ಎಂತಹ ಬರಗಾಲವೇ ಇರಲಿ, ಮಳೆಯು ಬಾರದಿರಲಿ, ಆತನ ಸನ್ನಿಧಿಯಲ್ಲಿ ಸದಾ ನೀರಿರುತ್ತದೆ. ಹಾಗಾಗಿಯೇ ಸುತ್ತಮುತ್ತಲ ಊರುಗಳ ತಮ್ಮ ಗ್ರಾಮ ದೇವತೆಗಳನ್ನು ತಂದು ಇಲ್ಲಿ ಅಭ್ಯಂಜನ ಮಾಡಿಸುವುದು. ಇಲ್ಲಿರುವಂತಹ ಈ ಪುಟ್ಟ ಪುಟ್ಟ ಕೊಳದಲ್ಲಿ ಅಂದಿನ ಕಾಲದಿಂದಲೂ ಇಂದಿನವರೆಗೂ ಈ ಕ್ಷಣದವರೆಗೂ ಎಂದಿಯೂ ನೀರು ಬತ್ತಿರುವುದಿಲ್ಲ. ಈ ಪುಣ್ಯತೀರ್ಥವನ್ನು ಆ ಗ್ರಾಮ ದೇವತೆಗಳ ಮೇಲೆ ಹಾಕಿ ಅಭ್ಯಂಜನ ಮಾಡಲಾಗುತ್ತದೆ. ಹಾಗೆಯೇ ಭಕ್ತಾದಿಗಳು ಕೂಡ ಒಂದು ಕೊಡ ತಾಮ್ರದ ಬಿಂದಿಗೆಯಲ್ಲಿ ಈ ನೀರನ್ನು ಮೇಲೆ ಹಾಕಿಸಿಕೊಳ್ಳುವುದು ವಾಡಿಕೆಯಾಗಿ. ಇಂತಹ ಮಹಿಮೆಯುಳ್ಳಂತಹ ಶ್ರೀರಾಮದೇವರ ಕ್ಷೇತ್ರವು ಇರುವುದು ಜಿಲ್ಲಾ ಕೇಂದ್ರವಾದಂತಹ ಹಾಸನದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಶ್ರೀ ಪುರದಮ್ಮನ ದೇವಸ್ಥಾನದ ಸನ್ನಿಧಿ.
ಒಂದ್ಸರಿ ಆ ಮುಳುಗ ಮುಟ್ಟು ನೆಲ ಅಂತ ಮಾಡಿ ಮತ್ತು ಇಲ್ಲಿಂದ ಪೂಜೆ ಮೊದಲೆಲ್ಲ ನಾವು ಚಿಕ್ಕಂದವ್ರು ಹೇಳ್ಬೇಕಾದ್ರೆ ಎಲ್ಲಿಂದನೂ ಹೊತ್ಕೊಂಡು ಎಲ್ಲೂ ಇಳಿಸ್ತಾ ಇರಲಿಲ್ಲ.
ಇಡೀ ಹಾಸನ, ತುಮಕೂರು, ಕೋಲಾರ, ಬೆಂಗಳೂರು, ಮೈಸೂರು ಈ ಭಾಗಗಳಿಗೆ ಚಿರಪರಿಚಿತವಾಗಿರುವಂತಹದ್ದೇ.
ಈಗೆಲ್ಲ ಟಾಟಾ ಏಸು, ಲಾರಿ ಅಥವಾ ಇನ್ನೊಂದು ಬಂದ್ಬಿಟ್ಟಿದೆ. ಇದೆಲ್ಲ ಶಿವನ ಕ್ಷೇತ್ರ. ಅವತ್ತು ಶ್ರೀರಾಮದೇವರು ಬಂದು
ಶ್ರೀ ಪುರದಮ್ಮ ದೇವಸ್ಥಾನಕ್ಕೆ ಹೋಗಬೇಕಾದರೆ ಸುಮಾರು 2 ಕಿಲೋಮೀಟರ್ ಹಿಂಬದಿಯಲ್ಲೇ ಎಡಕ್ಕೆ ತಿರುಗುವ ರಸ್ತೆಯಲ್ಲಿ ಸಾಗಿದರೆ ಶ್ರೀರಾಮದೇವರ ಕಾಡಿನಲ್ಲಿ ವಿಜೃಂಭಿಸುವುದು ಈ ದೇವಸ್ಥಾನ. ತಂಪಾದ ವಾತಾವರಣ, ಹಸಿರು ತುಂಬಿದ ಬೆಟ್ಟಗುಡ್ಡಗಳು, ಸೌಮ್ಯ ತಂಗಾಳಿ, ಇದರ ಮಧ್ಯೆ
ದೇವರಿಂದ
ಉಲ್ಲಾಸಭರಿತವಾದಂತಹ ಈ ಸ್ಥಳದಲ್ಲಿ ನೆಲೆಸಿರುವ ಶ್ರೀ ರಾಮಲಿಂಗ ದೇವರು.
ಎಲ್ಲರೂ ಒಂದೊಂದ್ಸರಿ ಓಂ ನಮಃ ಶಿವಾಯ ಅಂತ ಹೇಳ್ತಾ ಈ ಕ್ಷೇತ್ರಕ್ಕೆ ಬನ್ನಿ, ನಿಮಗೂ ಒಳ್ಳೆಯದಾಗಲಿ, ಇದನ್ನು ನೋಡಿದವ್ರಿಗೆಲ್ಲ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡು.
ಹಾಸನಕ್ಕೆ ಒಮ್ಮೆ ಹೋದಾಗ ಈ ಕ್ಷೇತ್ರವನ್ನು ದರ್ಶಿಸಲೆಂದೇ ಈ ವಿಡಿಯೋವನ್ನು ಮಾಡಿದ್ದೇನೆ. ನಿಮಗೆಲ್ಲ ಶುಭವಾಗಲಿ.
ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಮೈಸೂರು ಬೆಟ್ಟದಲ್ಲಿ ಮಹಿಷಾಸುರನ ಮರ್ದಿನಿ, ಮೈಸೂರು ಬೆಟ್ಟದಲ್ಲಿ ಮಹಿಷಾಸುರನ ಮರ್ದಿನಿ, ಕರುನಾಡ ರಕ್ಷಿಸಿದ ಶ್ರೀ ಭುವನೇಶ್ವರಿಗೆ ಚೆಲ್ಲಿದರು ಮಲ್ಲಿಗೆಯ. ಕರುನಾಡ ರಕ್ಷಿಸಿದ ಶ್ರೀ ಭುವನೇಶ್ವರಿಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಆದಿಶಕ್ತಿ ರೂಪದಲ್ಲಿ ನಾನಾವತಾರದಲ್ಲಿ, ಆದಿಶಕ್ತಿ ರೂಪದಲ್ಲಿ ನಾನಾವತಾರದಲ್ಲಿ, ನವರಾತ್ರಿ ಶುಭ ದಿನದಿ ಹರಸೆಂದು ಬೇಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ನವರಾತ್ರಿ ಶುಭ ದಿನದಿ ಹರಸೆಂದು ಬೇಡುತ್ತಾ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು.
ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಮುಸ್ಸಂಜೆ ವೇಳೆಯಲ್ಲಿ ಮೈಸೂರ ಬೀದಿಯಲ್ಲಿ, ಮುಸ್ಸಂಜೆ ವೇಳೆಯಲ್ಲಿ ಮೈಸೂರ ಬೀದಿಯಲ್ಲಿ, ಮುತ್ತೈದೆ ಪೂಜೆಗೆ ಪ್ರತಿನಿತ್ಯ ಬರುತಿಹಳು ಚೆಲ್ಲಿದರು ಮಲ್ಲಿಗೆಯ. ಮುತ್ತೈದೆ ಪೂಜೆಗೆ ಪ್ರತಿನಿತ್ಯ ಬರುತಿಹಳು ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಸಂತಾನ ಹರಸುವಳು ಸಂತೈಸಿ ಪೊರೆಯುವಳು, ಸಂತಾನ ಹರಸುವಳು ಸಂತೈಸಿ ಪೊರೆಯುವಳು. ಜಗದಾಂಬೆ ಜಯ ತಂದು ಜಗಜನನಿಗೆ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಜಗದಾಂಬೆ ಜಯ ತಂದು ಜಗಜನನಿಗೆ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ.
ಓಂಕಾರ ರೂಪನಾಗಿ ಹಿಮಗಿರಿಯಲ್ಲಿ ನಿತ್ಯ ಶಿವ ಸುಂದರನಾದ, ಗೌರಿ ಶಂಕರನಾಗಿ ಕರುನಾಡಲ್ಲಿ ಸತ್ಯ ಶಿವ ಸುಂದರನಾದ, ಜಗದೀಶ್ವರನಾಗಿ ಲೋಕದಲ್ಲಿ ಶಿವಪುರಾಣವ.